ತಲೆ ಕೂದಲು ಬಹಳ ಬೇಗ ಬೆಳ್ಳಗಾಗ್ತದಲ್ಲ, ಅಂದರೆ ಗ್ರೇ ಹೇರ್ ಬರ್ತದಲ್ಲ, ಇದನ್ನು ತಪ್ಪಿಸಲಿಕ್ಕೆ ಒಂದು ಅದ್ಭುತವಾದ ಮನೆಮದ್ದನ್ನು ಹೇಳಿದ್ದೇನೆ. ಅಂದರೆ ಒಂದು ಆಯಿಲ್ ಇದು, ಇದನ್ನು ತಯಾರು ಮಾಡೋದು ಹೇಗೆ ಅಂತ ಹೇಳಿದ್ದೇನೆ. ಇದನ್ನು ನೀವು ಉಪಯೋಗಿಸೋದ್ರಿಂದ ನಿಮ್ಮ ತಲೆ ಕೂದಲು ತುಂಬ ಬೇಗ ಹಣ್ಣಾಗೋದು ತಪ್ತದೆ. ಅದೇ ರೀತಿಯಲ್ಲಿ ಒಂದು ವೇಳೆ ತಲೆ ಕೂದಲು ಬೆಳ್ಳಗಾಗಿದ್ದರೆ ಆ ಬೆಳ್ಳಗಾಗಿರೋ ಕೂದಲು ಕಪ್ಪು ಬಣ್ಣಕ್ಕೆ ತಿರುಗ್ತದೆ ಮತ್ತು ಕ್ರಮೇಣವಾಗಿ ನಿಮಗೆ ಬಿಳಿ ಕೂದಲು ಬರೋದೇ ನಿಂತು ಹೋಗ್ಬಿಡ್ತದೆ. ಅದ್ಭುತವಾದಂತಹ ಒಂದು ಮನೆ ಮದ್ದಿದು. ಇದು ವಿಡಿಯೋನ ಸಂಪೂರ್ಣವಾಗಿ ನೋಡಿ ಟ್ರೈ ಮಾಡಿ. ನಮಸ್ಕಾರ ಎಲ್ರಿಗೂ, Ammis Lifestyle ಸ್ವಾಗತ. ಸ್ನೇಹಿತರೆ, ಸಾಮಾನ್ಯವಾಗಿ ಇತ್ತೀಚೆಗೆ ಅಂದರೆ ಎಲ್ರಿಗೂ ಅಷ್ಟೇ ತುಂಬ ಎಳೆ ವಯಸ್ಸಿನಲ್ಲೇ ಅವರ ತಲೆ ಕೂದಲು ಹಣ್ಣಾಗ್ಲಿಕ್ಕೆ ಪ್ರಾರಂಭ ಆಗುತ್ತೆ, ಅಂದರೆ ಗ್ರೇ ಹೇರ್ ಬರಲಿಕ್ಕೆ ಪ್ರಾರಂಭ ಆಗುತ್ತೆ. ಇದಕ್ಕೆ ಹೇರ್ ಡೈ ಹಾಕ್ತಾರೆ. ಹೇರ್ ಡೈ ಹಾಕೋದ್ರಿಂದ ಇನ್ನೂ ಜಾಸ್ತಿ ಆಗ್ತಾ ಹೋಗ್ತದೆ. ಅದರ ಬದಲಿಗೆ ಮನೆಯಲ್ಲೇ ಒಂದು ಅತ್ಯುತ್ತಮವಾದಂತಹ ಒಂದು ಆಯಿಲನ್ನು ನಾವು ತಯಾರು ಮಾಡಿಕೊಂಡು ಅಪ್ಲೈ ಮಾಡೋದ್ರಿಂದ ಈ ನಿಮ್ಮ ತಲೆಯಲ್ಲಿರುವಂತಹ ಹೇರ್ ಇದೆಯಲ್ಲ, ಅಂದರೆ ಗ್ರೇ ಹೇರ್ ಅಥವಾ ಬಿಳಿ ಕೂದಲು, ಅದು ಕಪ್ಪಾಗಲಿಕ್ಕೆ ಪ್ರಾರಂಭ ಆಗ್ತದೆ. ಕ್ರಮೇಣ ನಿಮ್ಮ ತಲೆಯಲ್ಲಿ ಬಿಳಿ ಕೂದಲು ಆಗೋದೇ ಸಂಪೂರ್ಣವಾಗಿ ಸ್ಟಾಪ್ ಆಗಿ ಹೋಗ್ತದೆ. ಇದನ್ನು ಹೇಗೆ ಮಾಡೋದು ಅಂತ ಕೊಂಡು ಹೇಳ್ತೇನೆ. ಮಾಡೋದು ತುಂಬ ಸಿಂಪಲ್ ಮತ್ತು ತುಂಬ ಎಫೆಕ್ಟಿವ್, ಆರ್ಗ್ಯಾನಿಕ್ ಆಗಿ ಮಾಡುವಂಥದ್ದು. ನಾವು ಈ ಒಂದು ಆಯಿಲ್ ಮಾಡ್ಕೊಳ್ಳಿಕ್ಕೆ ಬೇಕಾಗಿರುವಂತಹ ಮುಖ್ಯವಾದ ಇಂಗ್ರೀಡಿಯೆಂಟ್ ಒಂದು ಮಸ್ಟರ್ಡ್ ಆಯಿಲ್ ಅಥವಾ ಸಾಸಿವೆ ಎಣ್ಣೆ, ಇನ್ನೊಂದು ಅರಿಶಿನ. ನಿಮ್ಮ ಕಣ್ಣೆದುರುಗಡೆ ಇಟ್ಕೊಂಡಿದ್ದೇನೆ ನಾನು. ಇದು ಎರಡು ಇಂಪಾರ್ಟೆಂಟ್. ಇನ್ನೊಂದು ಇಂಗ್ರೀಡಿಯೆಂಟ್ ಬೇಕು, ಅದನ್ನ ಕೊನೆಯಲ್ಲಿ ನಾನು ಹೇಳ್ತೇನೆ. ಸಾಸಿವೆ ಎಣ್ಣೆ ಅಥವಾ ಮಸ್ಟರ್ಡ್ ಆಯಿಲ್ ಇದನ್ನು ನಾವು ಯಾಕೆ ಉಪಯೋಗಿಸ್ಬೇಕು ಅಂದರೆ ಇದರಲ್ಲಿ ವಿಟಮಿನ್ ಎ, ವಿಟಮಿನ್ ಡಿ ಮತ್ತು ವಿಟಮಿನ್ ಇ ಇರ್ತದೆ. ಹಾಗೆ ಇದರಲ್ಲಿ ಜಿಂಕ್ ಕೂಡ ತುಂಬ ಜಾಸ್ತಿ ಇರ್ತದೆ. ಹಾಗಾಗಿ ಇದು ನಿಮ್ಮ ತಲೆ ಕೂದಲು ಬೆಳ್ಳಗಾಗೋದನ್ನು ತಪ್ಪಿಸ್ತದೆ ಮತ್ತು ನಿಮ್ಮ ತಲೆ ಕೂದಲಿನ ಬೆಳವಣಿಗೆಗೆ ಬೇಕಾದಷ್ಟು ಎಷ್ಟು ಬೇಕೋ ಅಷ್ಟು ಪೋಷಣೆಯನ್ನು ಕೂಡ ಇದು ಕೊಡ್ತದೆ. ನಾವು ಉಪಯೋಗಿಸ್ತಿರುವಂಥ ಇನ್ನೊಂದು ಇಂಗ್ರೀಡಿಯೆಂಟ್ ಅರಿಶಿನ. ಅರಿಶಿನದಲ್ಲಿ ಕೂಡ ಅಷ್ಟೇ, ಇದರಲ್ಲಿ ಕರ್ಕ್ಯುಮಿನ್ ಇರ್ತದೆ. ಇದು ನಿಮ್ಮ ತಲೆ ಕೂದಲನ್ನು ಬೆ ಬೆಳ್ಳಗಾಗೋದನ್ನು ತಪ್ಪಿಸಿ ಬ್ಲ್ಯಾಕ್ ಆಗಲಿಕ್ಕೆ ತುಂಬ ಸಹಾಯ ಮಾಡ್ತದೆ. ಈಗ ನಾವು ಈ ಆಯಿಲನ್ನು ಯಾವ ರೀತಿ ಪ್ರಿಪೇರ್ ಮಾಡ್ಕೋಬೇಕು ಅಂತ ಹೇಳ್ತಾ ಹೋಗ್ತೇನೆ. ಒಂದು ಕಡಾಯಿಗೆ ಒಂದು ನೂರು ಮಿಲಿ ಲೀಟರಷ್ಟು ನಾನು ಈ ಸಾಸಿವೆ ಎಣ್ಣೆನ ಹಾಕ್ಕೊಳ್ತಾ ಇದ್ದೇನೆ. ಕಡಾಯಿ ಸಪೋಸ್ ನಿಮ್ಮ ಹತ್ರ ಕಬ್ಬಿಣದ ಕಡಾಯಿ ಇದ್ದರೆ ತುಂಬ ಒಳ್ಳೆಯದು. ಕಬ್ಬಿಣದ ಕಡಾಯಿ ಇಲ್ಲ ಅಂದರೆ ನೀವು ಸ್ಟೀಲ್ ಕಡಾಯಿನ ಉಪಯೋಗಿಸ್ಬೋದು. ನಂತರ ಈ ಆಯಿಲನ್ನು ನಾವು ಸ್ಟೌವ್ನಲ್ಲಿಟ್ಟು ಲೋ ಫ್ಲೇಮ್ನಲ್ಲೇ ಬಿಸಿ ಮಾಡ್ತಾ ಹೋಗಬೇಕು. ಫ್ಲೇಮನ್ನು ಜಾಸ್ತಿ ಮಾಡಿಬಿಟ್ಟು ಎಷ್ಟು ಕಮ್ಮಿ ಆಗುತ್ತೋ ಅಷ್ಟು ಕಮ್ಮಿ ಫ್ಲೇಮ್ನಲ್ಲೇ ನಾವು ಇದನ್ನು ಬಿಸಿ ಮಾಡ್ಕೊತಾ ಹೋಗಬೇಕು. ಯಾಕಂದರೆ ಒಮ್ಮೆಲೆ ಎಣ್ಣೆ ಬಿಸಿ ಆಗಬಾರ್ದು, ಕರಟಿ ಹೋಗುತ್ತೆ. ಅದಕ್ಕಾಗಿ ನೋಡಿ ನಿಧಾನವಾಗಿ ಬಿಸಿ ಆಗ್ತಾಯಿದೆ. ಈಗ ಇದಕ್ಕೆ ನಾವು ಒಂದು ಚಮಚದಷ್ಟು ಅರಿಶಿನವನ್ನು ಹಾಕ್ಕೊಳ್ಬೇಕು. ಒಂದು ಚಮಚ ಮಾತ್ರ, ಜಾಸ್ತಿ ಹಾಕ್ಕೊಳ್ಬೇಡಿ. ನೋಡಿ ಮೆಲ್ಲ ಕುದೀತಾ ಇದೆ. ಈಗ ನೀವು ಇದನ್ನು ಮಿಕ್ಸ್ ಮಾಡ್ಕೊತಾ ಇರಿ, ಮಿಕ್ಸ್ ಮಾಡ್ಕೊತಾ ಇರಿ ಕಂಟಿನ್ಯೂಸ್ ಆಗಿ. ಯಾಕಂದರೆ ತಳ ಹಿಡಿಬಾರ್ದು, ಹಾಗಾಗಿ ಮಿಕ್ಸ್ ಮಾಡ್ಕೊತಾ ಇರಬೇಕು. ಇದು ಬಣ್ಣ ಸಂಪೂರ್ಣವಾಗಿ ಚೇಂಜ್ ಆಗಬೇಕಂದ್ರೆ ಕಪ್ಪು ಬಣ್ಣಕ್ಕೆ ತಿರುಗಬೇಕು ಈ ಆಯಿಲು. ಅಲ್ಲಿವರೆಗೆ ನಾವು ಇದನ್ನು ಬಿಸಿ ಮಾಡ್ಕೊತಾ ಇರಬೇಕು. ಹೆಚ್ಚು ಕಡಿಮೆ ಒಂದು ಏಳೆಂಟು ನಿಮಿಷ ಆಗುತ್ತೆ. ಅದೇ ಕಬ್ಬಿಣದ ಕಡಾಯಿ ಇದ್ದರೂ ಉಪಯೋಗಿಸಿ ಅಂದರೆ, ಯಾಕಂದರೆ ಕಬ್ಬಿಣದ ಕಡಾಯಲ್ಲಿ ಕೆಲವೊಂದು ಅದರಲ್ಲಿರುವಂತಹ ಈ ಐರನ್ ಕಂಟೆಂಟ್ಸ್ ಇದೆಯಲ್ಲ, ಅದು ಕೂಡ ಇದ್ರ ಜೊತೆ ಸೇರಿಕೊಳ್ಳೋದು ತುಂಬ ಒಳ್ಳೆಯದು. ಆ್ಯಕ್ಚುಲಿ ನನ್ನ ಹತ್ರ ಕಬ್ಬಿಣದ ಕಡಾಯಿ ಇಲ್ಲ, ಹಾಗಾಗಿ ಸ್ಟೀಲ್ ಕಡಾಯಿನ ಉಪಯೋಗಿಸ್ತಾ ಇದ್ದೇನೆ.
ಆ ಏಳರಿಂದ ಎಂಟು ನಿಮಿಷ ನಾನು ಇದನ್ನ ಬಿಸಿ ಮಾಡ್ಕೊಂಡಿದ್ದೇನೆ. ಇದು ಬಣ್ಣ ಕೂಡ ಬದಲಾಗಿದೆ. ಈಗ ನಾವು ಇದನ್ನು ಬಂದ್ ಮಾಡ್ಬೋದು. ನಾನು ಸ್ಟವ್ ಬಂದ್ ಮಾಡಿದ್ದೇನೆ. ಬಂದ್ ಮಾಡಿ ಸಂಪೂರ್ಣ ತಣ್ಣಗಾಗಬೇಕು, ಅಲ್ಲಿವರೆಗೆ ಇದನ್ನ ಬಿಟ್ಬಿಡಿ. ಈಗ ಅದು ತಣ್ಣಗಾಗಿದೆ. ಈಗ ನಾವು ಇದನ್ನು ಸೋಸ್ಕೊಳ್ಬೇಕು. ನೋಡಿ, ನಾನು ಇದನ್ನು ಈಗ ಸೋಸ್ಕೊಂಡು ಒಂದು ಬೌಲಿಗೆ ಹಾಕ್ಕೊಂಡಿದ್ದೇನೆ. ಇದಕ್ಕೀಗ ನಾವು ಇನ್ನೊಂದು ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟ್ನ ಆ್ಯಡ್ ಮಾಡಬೇಕು. ಅದೇನಂತ ಹೇಳಿದ್ರೆ ವಿಟಮಿನ್ ಇ. ಈ ವಿಟಮಿನ್ ಇ ಟ್ಯಾಬ್ಲೆಟ್ ಸಾಮಾನ್ಯವಾಗಿ ನಿಮ್ಗೆ ಎಲ್ಲ ಕಡೆ ಸಿಗ್ತದೆ ಮೆಡಿಕಲ್ ಶಾಪ್ಗಳಲ್ಲಿ. ನಾವೊಂದು ಎರಡು ವಿಟಮಿನ್ ಇ ಟ್ಯಾಬ್ಲೆಟ್ಗಳನ್ನ ಇದಕ್ಕೆ ಹಾಕ್ಕೊಳ್ಬೇಕಂದ್ರೆ ಓಪನ್ ಮಾಡಿ ಅದರಲ್ಲಿರುವಂತಹ ರಸನ ಹಾಕ್ಕೊಳ್ಬೇಕು. ವಿಟಮಿನ್ ಇ ಇಂದ ನಿಮ್ಗೆ ಏನು ಯೂಸ್ ಆಗುತ್ತೆ ಅಂತ ಹೇಳಿದ್ರೆ, ನಿಮ್ಮ ತಲೆ ಕೂದಲು ಒಂದು ಸ್ವಲ್ಪ ಡ್ರೈ ಡ್ರೈ ಥರ ಕಾಣಿಸ್ತದೆ, ಅದನ್ನು ಅವಾಯ್ಡ್ ಮಾಡ್ತದೆ, ಸ್ವಲ್ಪ ಶೈನಿಂಗ್ ಉಳಿಸ್ತದೆ ಇದು. ಅದಾದಮೇಲೆ ಇದು ಆ್ಯಂಟಿ ಆಕ್ಸಿಡೆಂಟಾಗಿ ಕೆಲಸ ಮಾಡ್ತದೆ. ಅಂದ್ರೆ ಹೊರಗಡೆ ಹೋದಾಗ ನಿಮ್ಮ ಪೊಲ್ಯೂಷನಿಂದಾಗಿ ನಿಮ್ಮ ತಲೆ ಕೂದಲು ತುಂಬ ಪ್ರಾಬ್ಲಮ್ ಆಗುತ್ತೆ ತಲೆ ಕೂದಲಿಗೆ, ಅದನ್ನು ಕೂಡ ಇದು ಅವಾಯ್ಡ್ ಮಾಡ್ತದೆ. ಹಾಗಾಗಿ ವಿಟಮಿನ್ ಇ ಟ್ಯಾಬ್ಲೆಟ್ನ ನಾನು ಇದಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೇನೆ. ನೋಡಿ, ನಾನು ನೂರು ಮಿಲಿ ಲೀಟ್ರ್ವರೆಗೆ ಆಯಿಲ್ ತೊಗೊಂಡಿದ್ದೇನೆ. ಅದಕ್ಕೆ ನಾನು ಒಂದು ಎರಡು ವಿಟಮಿನ್ ಇ ಟ್ಯಾಬ್ಲೆಟ್ನ ಆ್ಯಡ್ ಮಾಡ್ತಾ ಇದ್ದೇನೆ. ಈಗ ಪುನಃ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ ಸರಿಯಾಗಿ. ಅಂದರೆ ವಿಟಮಿನ್ ಇ ಹಾಕಿ ಟ್ಯಾಬ್ಲೆಟ್ ಹಾಕ್ಕೊಂಡಿದ್ದೀವಲ್ಲ, ಇದು ಕೂಡ ಸರಿಯಾಗಿ ಮಿಕ್ಸ್ ಆಗಬೇಕು. ಇದರಲ್ಲಿ ತಲೆ ಕೂದಲು ಹಣ್ಣಾಗದೇ ಇರೋ ರೀತಿಯಲ್ಲಿ, ಅಂದರೆ ಗ್ರೇ ಹೇರ್ ಬರದೇ ಇರೋ ರೀತಿಯಲ್ಲಿ ನೋಡ್ಕೊಳ್ಳಿಕ್ಕೆ ಹೇರ್ ಆಯಿಲ್ ರೆಡಿಯಾಗಿದೆ. ಇದನ್ನು ನೀವು ಏನು ಮಾಡಬೇಕು ಅಂದರೆ, ರಾತ್ರಿ ಮಲಗೋಕ್ಕಿಂತಲೂ ಮೊದಲು ಇದನ್ನು ಹಚ್ಚಿ ಕ ಚೆನ್ನಾಗಿ ನೀವು ಮಸಾಜ್ ಮಾಡಬೇಕಂದ್ರೆ ತಲೆ ಕೂದಲಿಂದ ಬುಡದಿಂದ ತಲೆವರೆಗೂ ಹಚ್ಚಬೇಕು. ಅದಾದಮೇಲೆ ಸ್ವಲ್ಪ ನಿಮ್ಮ ತಲೆಯ ಸ್ಕಾಲ್ಪಿಗೆ ಕೂಡ ಅದನ್ನ ಹಚ್ಚಿ ಚೆನ್ನಾಗಿ ಮಾಡಿ ಮಸಾಜ್ ಮಾಡಿ ಬಿಟ್ಟುಬಿಡಿ. ಬಿಟ್ಟು ನೆಕ್ಸ್ಟ್ ಡೇ ನೀವು ಸ್ನಾನ ಮಾಡ್ಬೋದು, ಅಥವಾ ಬೆಳಿಗ್ಗೆ ಹಚ್ಚಿ ಸಾಯಂಕಾಲ ಸ್ನಾನ ಮಾಡಬೇಕು. ಅಟ್ಲೀಸ್ಟ್ ನೀವು ಒಂದು ಏಯ್ಟ್ ಟು ಟೆನ್ ಅವರ್ಸ್ ಬಿಟ್ಟುಬಿಡಬೇಕು ಹಾಗೆ ತಲೆಯಲ್ಲಿ. ಹೀಗೆ ನೀವು ಅಟ್ಲೀಸ್ಟ್ ವಾರದಲ್ಲಿ ಒಂದು ಸರಿ ಆದರೂ ಮಾಡಬೇಕು, ಇಲ್ಲ ಎರಡು ಸರಿ ಆದರೂ ಒಳ್ಳೆಯದು. ಈ ರೀತಿ ಮಾಡ್ತಾ ಬನ್ನಿ, ನಿಮಗೆ ಓವರ್ ನೈಟ್ ಯಾವುದೇ ರೀತಿಯ ರಿಸಲ್ಟ್ ಸಿಗೋಲ್ಲ. ಅಟ್ಲೀಸ್ಟ್ ನಿಮ್ಗೆ ಒಂದು ತಿಂಗಳಲ್ಲಿ ಗೊತ್ತಾಗ್ತದೆ ನಿಮ್ಮ ತಲೆ ಕೂದಲು ಬಣ್ಣ ಬದಲಾಗ್ತಾ ಹೋಗ್ತದೆ. ಅಂದರೆ ಬಿಳಿ ಕೂದಲಿದ್ರೆ ಅದು ಕಪ್ಪಾಗಲಿ ಪ್ರಾರಂಭ ಆಗ್ತದೆ. ಅದೇ ರೀತಿಯಲ್ಲಿ ನಿಮ್ಮ ತಲೆ ಕೂದಲು ಕ್ರಮೇಣವಾಗಿ ಬಿಳಿ ಕೂದಲು ಬರೋದೇ ಸ್ಟಾಪ್ ಆಗಿ ಹೋಗ್ತದೆ. ಅಂದರೆ ಅದರಲ್ಲಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಚಿಕ್ಕ ಏಜ್ನಲ್ಲೇ ತಲೆ ಕೂದಲು ಹಣ್ಣಾಗಲಿ ಪ್ರಾರಂಭ ಆಗ್ತದಲ್ಲ, ಅಂಥವರಿಗೆ ತುಂಬ ಉಪಯುಕ್ತವಾಗಿರುವಂತಹದ್ದು. ಇದನ್ನು ಒಬ್ಬರು ಡಾಕ್ಟ್ರ್ ಹೇಳಿರುವಂಥದ್ದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೇನೆ. ಹಾಗಾಗಿ ಅವರು ಕೂಡ ಹೇಳಿದ್ದಾರೆ ಇದು ಖಂಡಿತವಾಗಿ ವರ್ಕೌಟ್ ಆಗ್ತದೆ ಅಂತೇಳಿ. ಹಾಗಾಗಿ ಧೈರ್ಯವಾಗಿ ನೀವು ಇದನ್ನ ಟ್ರೈ ಮಾಡ್ಬೋದು. ಇನ್ನೊಂದು ಅಡ್ವಾಂಟೇಜ್ ಅಂದರೆ, ಇದನ್ನ ಉಪಯೋಗಿಸೋದ್ರಿಂದ ನಿಮಗೆ ತಲೆ ಕೂದಲಿಗೆ ತುಂಬ ಪೋಷಣೆ ಕೂಡ ಸಿಗ್ತದೆ. ಹಾಗಾಗಿ ದಟ್ಟವಾಗಿ ಕೂಡ ಬೆಳೀತದೆ, ಸೊಂಪಾಗಿ ಕಪ್ಪಾಗಿ ಕೂಡ ಬೆಳೀತದೆ. ಈ ಆಯಿಲನ್ನು ನೀವು ಒಂದು ಡಬ್ಬದಲ್ಲಿ ಹಾಕಿ ಇಟ್ಕೊಳ್ಬೋದು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊತಾ ಇರ್ಬೋದು. ನಿಮಗೆ ಜಾಸ್ತಿ ಬೇಕಾದ್ರೆ ಜಾಸ್ತಿ ಕೂಡ ಮಾಡ್ಕೊಳ್ಬೋದು. ಪ್ರೊಪರ್ಷನಿಟಿ ನೋಡ್ಕೊಂಡು ಮಾಡ್ಕೊಂಡು ಹೋಗಿ. ಅಂದರೆ ಅರಿಶಿನ ಮಿಕ್ಸ್ ಮಾಡೋದಿದೆಯಲ್ಲ, ಅದನ್ನು ಸರಿಯಾಗಿ ನೋಡ್ಕೊಂಡು ನೋಡ್ಕೊಳ್ಳಿ. ನಾನು ನೂರು ಎಮ್ ಎಲ್ಗೆ ಒಂದು ಒಂದು ಸ್ಪೂನಷ್ಟು ಅರಿಶಿನನ್ನು ಹಾಕ್ಕೊಂಡಿದ್ದೇನೆ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನಂಗೆ ಸಪೋರ್ಟ್ ಮಾಡಿ. Thank you.